Shreevari kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ Savi kannada ಒಂದು ಪಾಠ ಯಾವುದು ಅಂದರೆ ಈಸೂರು ಸ್ವಾಗತ. ಇದರ ಪಾಠದ ಒಂದು ಒಂದು ನೋಟ್ಸನ್ನು ನಾವು ನೋಡೋಣ. ನಿಮಗೆ ಯಾವುದೇ ರೀತಿಯ ನೋಟ್ಸ್ ಬೇಕಾಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಲೈಕ್ ಕೊಡಿ, ಮತ್ತು ವಿಡಿಯೋ ಹೇಗಿದೆ ಅಂತ ತಿಳಿಸ್ಬೇಕು. ಮೊದಲನೆಯದು, ಈಸೂರು ಯಾವ ಜಿಲ್ಲೆಯಲ್ಲಿದೆ? ಈಸೂರು ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಶಿವ ಸಾರಿ ಗಾಂಧೀಜಿಯು ಆರಂಭಿಸಿದ ಚಳುವಳಿ ಯಾವುದು? ಬ್ರಿಟಿಷರು ಭಾರತ ಬಿಟ್ಟು ತೊಲಗಿ ಎಂಬ ಚಳುವಳಿಯನ್ನು ಆರಂಭಿಸಿದರು. ನೀವು ಗಾಂಧೀಜಿ ಅಂತ ಇಲ್ಲಿ ಬರ್ಕೋಬಹುದು. ಈಸೂರಿನ ಜನತೆ ಯಾರ ಅಧಿಕಾರವನ್ನು ಧಿಕ್ಕರಿಸಿದರು? ಈಸೂರಿನ ಜನತೆ ಬ್ರಿಟಿಷ್ ಸರ್ಕಾರದ ಅಧಿಕಾರವನ್ನು ಧಿಕ್ಕರಿಸಿದರು. ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಏನೆಂದು ಘೋಷಿಸಿದರು? ಈಸೂರಿನ ಜನತೆ ತಮ್ಮ ಹಳ್ಳಿಯನ್ನು ಸ್ವತಂತ್ರ ಹಳ್ಳಿ ಎಂದು ಘೋಷಿಸಿದರು. ಈಸೂರು ಜನರ ಘೋಷಣೆ ಏನು? ಈಸೂರು ಏಸೂರು ಕೊಟ್ಟರು ಈಸೂರು ಬಿಡೆವು. ಇದು ಈಸೂರು ಜನತೆಯ ಒಂದು ಘೋಷಣೆಯಾಗಿತ್ತು. ಸ್ಥಳೀಯ ಸರ್ಕಾರದ ಅಮಲ್ದಾರ ಮತ್ತು ಪೊಲೀಸ್ ಅಧಿಕಾರಿಯ ಹೆಸರೇನು? ಸ್ಥಳೀಯ ಸರ್ಕಾರದ ಅಮಲ್ದಾರ ಹೆಸರು ಜಯಣ್ಣ ಮತ್ತು ಪೊಲೀಸ್ ಅಧಿಕಾರಿ ಹೆಸರು ಮಲ್ಲ ಮಲ್ಲಪ್ಪಯ್ಯ. ಅಗಸೆ ಬಾಗಿಲಿನಲ್ಲಿ ಹಾಕಿದ್ದ ಫಲಕದಲ್ಲಿ ಏನೆಂದು ಬರೆದಿತ್ತು? ಅಗಸೆಯ ಫಲಕದಲ್ಲಿ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ಈಸೂರಿನಲ್ಲಿ ಪ್ರವೇಶವಿಲ್ಲ ಎಂದು ಬರೆದಿತ್ತು. ಹೊಸ ಸರ್ಕಾರದ ಅಧಿಕಾರಿಗಳು ಬ್ರಿಟಿಷ್ ಅಧಿಕಾರಿಗಳಿಗೆ ನೀಡಿದ ಆಜ್ಞೆ ಏನು? ಹೊಸ ಸರ್ಕಾರದ ಅಧಿಕಾರಿ ಬ್ರಿಟಿಷರಿಗೆ ನೀಡಿದ ಆಜ್ಞೆ, ರಾಜೀನಾಮೆ ಕೊಟ್ಟು ಗಾಂಧಿ ಟೋಪಿ ಧರಿಸಿ ಈಸೂರು ಸರ್ಕಾರದಲ್ಲಿ ಕೆಲಸ ಮಾಡಬೇಕೆಂದು ಆಜ್ಞೆ ಮಾಡಿದರು. ಸ್ವಾಗತ ಸ್ವಗತ ಎಂದರೇನು? ತನಗೆ ತಾನೇ ಮಾತನಾಡಿಕೊಳ್ಳುವುದಕ್ಕೆ ಸ್ವಗತ ಎಂದು ಕರೆಯುತ್ತಾರೆ. ಅದೇ ರೀತಿಯಾಗಿ ಗಿವ್ ರೀಸನ್ಸ್, ಕಾರಣ ಕೊಡಿ ಅಂತ. ಈಸೂರು ಶಿವಮೊಗ್ಗ ಜಿಲ್ಲೆಗೆ ಹೇ ಹೆಸರು ತಂದಿತು, ಹೇಗೆ ಹೆಸರು ತಂದಿತು ಅಂದರೆ ನೀವು ಈ ಲೆಸನ್ನ ಓದಿದ್ರೆ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಏಕೆಂದರೆ ತಮ್ಮದೇ ಆದ ಸರ್ಕಾರವನ್ನು ರಚಿಸಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಿದ ಸ್ವತಂತ್ರ ಪ್ರೇಮಿಗಳ ಊರು ಇದು. ಅದಕ್ಕೆ ಇದಕ್ಕೆ ಈಸೂರು ಅನ್ನೋ ಒಂದು ಹೆಸರನ್ನು ಬರುತ್ತೆ. ಹೊಸ ಸರ್ಕಾರದಲ್ಲಿ ಮಕ್ಕಳನ್ನು ಅಧಿಕಾರಿಗಳನ್ನಾಗಿ ಮಾಡಿದರು. ಯಾಕೆ? ಯಾಕಂದರೆ ಭವಿಷ್ಯದ ಪ್ರಜೆಗಳಾದ ಮಕ್ಕಳು ಮಕ್ಕಳನ್ನು ಒಳಗೊಂಡ ತಮ್ಮದೇ ಆದ ಸರ್ಕಾರವನ್ನು ರಚಿಸಿ ಊರ ರಕ್ಷಣೆ ಮಾಡಬಹುದು ಅಂತ ಒಂದು ಗ್ರಾಮಸ್ಥರು ಯೋಚನೆ ಮಾಡ್ತಾರೆ.
ಬಿಟ್ಟ ಸ್ಥಳ ತುಂಬಿರಿ. ಅಧಿಕಾರಿಗಳು ಕಂದಾಯ ವಸೂಲಿಗೆ ಖಾತೆ ಕೀರ್ತಿ ಪುಸ್ತಕಗಳೊಂದಿಗೆ ಬಂದರು. ದೇವಸ್ಥಾನದ ಮುಂದೆ ಗುಪ್ತ ಸಭೆ ನಡೆಸಿದರು. ಅವರಿಗೆ ಐವತ್ತು ರೂಪಾಯಿ ದಂಡ ವಿಧಿಸಲಾಯಿತು. ಸರಿ ತಪ್ಪುಗಳನ್ನು ಗುರುತಿಸಿ. ಪಟೇಲ್ ಚನ್ನಬಸವಯ್ಯ ಚನ್ನಬಸವಯ್ಯ ಮತ್ತು ಶಾನುಭೋಗ ರಂಗನಾಥರಾವ್ ಸ್ವತಂತ್ರ ಸರ್ಕಾರದ ಅಧಿಕಾರಿಗಳಾಗಿದ್ದರು. ಇಲ್ಲ, ರಾಂಗ್. ಬ್ರಿಟಿಷರ ಅಧಿಕಾರಿಗಳು ಗ್ರಾಮ ಪ್ರವೇಶಿಸದಂತೆ ಜನರು ಪ್ರತಿಭಟಿಸಿದರು. ಇದು ಸರಿಯಾಗಿದೆ. ಈಸೂರಿನ ಸ್ವತಂತ್ರ ಸರ್ಕಾರ ರಚನೆಯನ್ನು ತಿಳಿದ ಬ್ರಿಟಿಷ್ ಅಧಿಕಾರಿಗಳು ಸಂತಸಗೊಂಡರು. ತಪ್ಪು ತಪ್ಪು. ಯಾಕಂದರೆ ಅವರಿಗೆ ಸ್ವತಂತ್ರ ಕೊಡಬೇಕು ಅಂತ ಇರಲಿಲ್ಲ, ನಮಗೆ ಫ್ರೀಡಮ್ ಕೊಡಬಾರ್ದು ಅಂತಲೇ ಇದ್ದರು ಅಲ್ವಾ. ನಿಮಗೆ ಇದು ಯಾವಾಗ ಗೊತ್ತಾಗುತ್ತೆ ಅಂದರೆ ನೀವು ಲೆಸನ್ ಓದಾಗೆ ಗೊತ್ತಾಗೋದು. ಇಲ್ಲಿ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಆರಂಭ, ಮುಕ್ತಾಯ, ಪ್ರವೇಶ, ನಿರ್ಗಮನ, ಸೋಲು, ಗೆಲುವು, ಧೀರ, ಏಡಿ. ಕೊಟ್ಟಿರುವ ವಾಕ್ಯಗಳನ್ನು ನಕಲು ಮಾಡಿ ಬರೆಯಿರಿ. ಇದನ್ನು ಮೂರನ್ನ ನಕಲು ಮಾಡಿ ನೀವು ಗುಂಡಾಗಿ ಬರಿಬೇಕಾಗುತ್ತೆ. ನಂತರ ಕೊಟ್ಟಿರುವ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಕೊಟ್ಟಿರಿ. ಇದರಲ್ಲಿ ಅವರೇ ಸರಿಯಾಗಿ ಕೊಟ್ಟಿದ್ದಾರೆ, ಸೊ ನಾವೇನು ಮಾಡೋದಿಲ್ಲ ಇರಲ್ಲ. ಇಲ್ಲಿ ಚಿತ್ರ ನೋಡಿ ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯ ರಚಿಸಿ ಸೂಕ್ತ ವಿನ್ಯಾಸ ಹಾಗೂ ಅಂತರದೊಂದಿಗೆ ಬರೆಯಿರಿ. ಇಲ್ಲಿ ಅವರು ಹಿಂಟ್ಸ್ ಕೊಟ್ಟಿದ್ದಾರೆ ಮತ್ತು ಪಿಕ್ಚರ್ ಕೊಟ್ಟಿದ್ದಾರೆ, ಡ್ರಾಯಿಂಗ್ ಕೊಟ್ಟಿದ್ದಾರೆ. ನೀವು ಅದನ್ನು ಹಿಂಟ್ಸ್ನ ಉಪಯೋಗಿಸ್ಕೊಂಡು ನೀವು ಏನು ಮಾಡಬೇಕಾಗುತ್ತೆ, ಸೆಂಟೆನ್ಸನ್ನು ಮಾಡಬೇಕಾಗುತ್ತೆ. ಬಟ್ಟೆಯ ಒಣಗಲು ಹಾಕುತ್ತಿದ್ದಾಳೆ, ಹಾಕುತ್ತಿದ್ದಾರೆ, ಹಾಕುತ್ತಿದ್ದಾಳೆ ಅಥವಾ ಹಾಕುತ್ತಿದ್ದಾರೆ. ಓಕೆ. ಎರಡನೇದು, ಸೂರ್ಯನ ಬಿಸಿಲಿಗೆ ಒಣಗಲು ಹಾಕುತ್ತಿದ್ದಾನೆ. ಯಾಕೆ ಹಾಕುತ್ತಿದ್ದಾಳೆ? ಸೂರ್ಯನ ಬಿಸಿಲಿಗೆ ಒಣಗಲು, ಸಾರಿ, ಇಲ್ಲಿ ಬಟ್ಟೆಯನ್ನು, ಸೂರ್ಯ ಬಟ್ಟೆಯನ್ನು ಹಾಕುತ್ತಿದ್ದಾಳೆ. ಮೂರನೇದು, ದಾರಕ್ಕೆ ಪ್ಯಾಂಟು, ಸೀರೆ, ಲಂಗ ಹಾಕುತ್ತಿದ್ದಾಳೆ ಅಲ್ವಾ. ಪ್ಯಾಂಟ್ ಇಲ್ಲಿ ದಾರಕ್ಕೆ ಅದೆಲ್ಲ ಅವಳು ಹಾಕ್ತಾ ಇದ್ದಾಳೆ. ಚಿತ್ರ ನೋಡಿ ಮಾದರಿಯಂತೆ ಬರೆಯಿರಿ. ಇದು ಸಿಂಗ್ಯುಲರ್ ಪ್ಲೂರಲ್ ಮಾಡಬೇಕು. ಗಾಡಿ, ಗಾಡಿಗಳು ಜಾಸ್ತಿ ಇದೆ ಅಲ್ವಾ. ಕುದುರೆ, ಕುದುರೆ ಒಂದಿದ್ರೆ ಕುದುರೆ, ಜಾಸ್ತಿ ಇದ್ದರೆ ಕುದುರೆಗಳು, ಸಿಂಗ್ಯುಲರ್ ಪ್ಲೂರಲ್. ಗಿಳಿ, ಗಿಳಿಗಳು. ಆವರಣದಲ್ಲಿ ಕೊಟ್ಟಿರುವ ಪದಗಳನ್ನು ಆರಿಸಿ ಬಹುವಚನ ಬರಿ, ಸಿಂಗ್ಯುಲರ್ ಪ್ಲೂರಲ್ನ ನಾವು ಬರಿಬೇಕು. ಆಲ್ರೆಡಿ ಅವರು ಹಿಂಟ್ಸು ಸಹ ಕೊಟ್ಟಿದ್ದಾರೆ ಇದರಲ್ಲಿ. ಅಣ್ಣ, ಅಣ್ಣಂದಿರು, ಅಜ್ಜ, ಅಜ್ಜಂದಿರು, ತಮ್ಮ, ತಮ್ಮಂದಿರು, ಮಾವ, ಮಾವಂದಿರು, ಚಿಕ್ಕಮ್ಮ, ಚಿಕ್ಕಮ್ಮಂದಿರು, ಚಿಕ್ಕಪ್ಪ, ಚಿಕ್ಕಪ್ಪಂದಿರು. ಇಲ್ಲಿ ಆಲ್ರೆಡಿ ಹಿಂಟ್ಸ್ ಕೊಟ್ಟಿದ್ದಾರೆ. ನೀವು ಅದನ್ನು ಯೂಸ್ ಮಾಡಿಕೊಂಡು ನೀವೊಂದು ಸೆಂಟೆನ್ಸನ್ನು, ಸಾರಿ, ವರ್ಡ್ಸ್ನ ಮಾಡಬೇಕಾಗುತ್ತೆ.
ಇಲ್ಲಿ ಚಿತ್ರಗಳನ್ನು ಗಮನಿಸಿ ಮಾದರಿಯಂತೆ ಒಂದಕ್ಕಿಂತ ಹೆಚ್ಚಿರುವುದನ್ನು ವಚನದಲ್ಲಿ ಬರೆಯಿರಿ. ಮನೆ, ಮನೆಗಳು ಅಂತ ಇದೆ. ಜನರು ಅಂದರೆ ಇಲ್ಲಿ ಪ್ಲೂರಲ್ಲ ಬರಿಬೇಕು, ಯಾವುದು ಜಾಸ್ತಿ ಇದೆ ಅಂತ. ಜನರು ಜಾಸ್ತಿ ಇದ್ದಾರೆ. ಬಾಗಿಲುಗಳು, ಮರಗಳು, ಗುಡಿಗಳು, ಮಳಿಗೆಗಳು, ಅಂಗಡಿಗಳು ಮತ್ತು ತಲೆಗಳು, ಆಯಿತಾ? ಇದೆಲ್ಲ ನೀವು ಓದ್ಕೋಬೇಕಾಗುತ್ತೆ. ಇಲ್ಲಿ ನಂತರ ಲಾಸ್ಟ್ ಒಂದು ಮೇನ್ ಏನು ಅಂದರೆ ಇಲ್ಲಿ ಗಾದೆಗಳ ಹಿಂಟ್ಸ್ ಕೊಟ್ಟಿದ್ದಾರೆ. ಆ ಹಿಂಟ್ಸನ್ನ ಉಪಯೋಗಿಸ್ಕೊಂಡು ನೀವು ಇಲ್ಲಿ ಬರಿಬೇಕಾಗುತ್ತೆ. ರಾಜು ಕೆಲಸ ಮಾಡುವುದರಲ್ಲಿ ಎತ್ತಿದ ಕೈ. ಅವರು ಮಾತನಾಡುವಾಗ ನಾನು ಅನವಶ್ಯಕವಾಗಿ ತಲೆ ಹಾಕುವುದಿಲ್ಲ. ಕೆಲವರು ತಮಗೆ ಗೊತ್ತಿಲ್ಲದಿದ್ದರೂ ಸುಮ್ಮನೆ ರೈಲು ಬಿಡುವರು. ನಾನು ಉಪಕಾರಿ ಎನ್ನುತ್ತಾರೆ, ಆದರೆ ಯಾರಿಗೂ ಎಳ್ಳಷ್ಟು ಸಹಾಯ ಮಾಡುವುದಿಲ್ಲ. ನೆಕ್ಸ್ಟು ಇದು ಗೊತ್ತಾಯ್ತಲ್ಲ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.